ಗುಂಡ್ಲುಪೇಟೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಅನುಪಸ್ಥಿತಿಯಲ್ಲಿ ನಡೆದ ವಿಶ್ವಕರ್ಮ ಜಯಂತಿಗೆ ಗೈರಾದ ಅಧಿಕಾರಿಗಳ ವಿರುದ್ಧ ಸಮುದಾಯದ ಮುಖಂಡರು ಆಕ್ರೋಶ ಹೊರಹಾಕಿದರು. ಜಯಂತಿ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಇಲಾಖೆ ಅಧಿಕಾರಿಗಳು ಹಾಜರಿರಬೇಕು ಎಂಬ ನಿಯಮವಿದ್ರೂ ಕಾಟಾಚಾರಕ್ಕೆ ಕೆಲವೇ ಕೆಲವು ಮಂದಿ ಭಾಗವಹಿಸಿ ಪುಷ್ಪಾರ್ಚನೆ ಸಲ್ಲಿಸಿ ತೆರಳಿದ್ದಾರೆ. ನಮ್ಮ ಸಮುದಾಯವನ್ನ ಕಡೆಗಣಿಸುವ ಕೆಲಸವಾಗ್ತಿದೆ. ಇದೇ ರೀತಿ ಮುಂದುವರೆದರೆ ತಕ್ಕ ಪಾಠ ಕಲಿಸ್ತೇವೆ ಅಂತ ಆಕ್ರೋಶ ಹೊರಹಾಕಿದ್ರು.
ನಮ್ಮ ಸಮಸ್ಯೆ ಮನೆ ಆಗ್ಲಿ, ಕೋಣ ಆಗ್ಲಿ, ಮನೆ ಕೊಡೋದಾಗ್ಲಿ ಗೊತ್ತನ.
ಇದಕ್ಕೆಲ್ಲ ಕಾರಣ ನಮ್ಮವರುಗಳು ರಾಜಕೀಯ ಗೊತ್ತಿಲ್ಲ, ರಾಜಕೀಯ ಗೊತ್ತಿಲ್ಲ. ನೆಚ್ಚಿಂದ ಅವರು ಯಾವಾಗ್ಲೂ ಹೇಳ್ತಿದ್ರು ತಲೆ ಸವರ್ತಾರೆ, ನಿಮ್ಮನ್ನ ಯೂಸ್ ಮಾಡ್ಕೋದ್ರೆ ಅದು ಖಂಡಿತ ಆಗ್ತಾ ಇದೆ.
ಈಗ ಪಾಪ ತಹಸೀಲ್ದಾರ್ಗಳು ಯಾವ ಊರವ್ರ ಜಮೀನವ್ರು ಬರ್ತಾರೆ, ಅವ್ರಿಗೆ ನಂಗೆ ಜಮೀನ್ ಆಗಿಲ್ಲಕ ಅಂಗ್ಳ ಪಂಗ್ಳ ಅದು ಎಲ್ಲೇ ಆಪರೇಟ್ ಮಾಡ್ತಾರೆ. ಆ ಕಷ್ಟ ಸುಖ ಹೇಳ್ಬೇಕು, ಇಲ್ಲಿ ಯಾರು ಹೇಳ್ಬೋದಲ್ಲ ನಮ್ಮವ್ರಿಗೆ ಒಂಚೂರು ಅನುಕೂಲ ಮಾಡ್ಕೊಡಿ ಅಂತ.
ಆಮೇಲೆ ಒಗ್ಗಟ್ಟು ಇಲ್ಲ ಇರಿ ಸರ್, ಒಗ್ಗಟ್ಟಿಲ್ಲ ಅಂತಾರ.
ಏನೇ ನಡೀತೆ ನಾವೇ ಕೂತ ಭಜನೆ ಮಾಡಕ್ಕೆ ಬರೋದು.
ಯಾಕೆ ಒಗ್ಗಟ್ಟಿಲ್ಲ? ಇಷ್ಟು ಜನ ಸೇರಿದೀವಿ, 350 ಜನ, ಯಾಕೆ ಒಗ್ಗಟ್ಟಿಲ್ಲ? ಯಾರು ಒಗ್ಗಟ್ಟಿಲ್ಲ ಅಂತ ಕೇಳ್ತಾರೆ. ಎಲ್ಲರೂ ಒಗ್ಗಟ್ಟಿದ್ದೀವಿ, ವಿಶ್ವಕರ್ಮರು ಯಾರು ಒಗ್ಗಟ್ಟಿಲ್ಲ, ಎಲ್ಲರೂ ಚೆನ್ನಾಗೇ ಇದೀವಿ.
ಈಗ ಕೆಲವು ಜನಗಳಿಗೆ ಅರ್ಜಿ ಕೊಟ್ರೆ ಲೋನ್ಗಳಿಗೆ ಕೆಲವು ಜನಗಳಿಗೆ ಅರ್ಜಿ ಹಾಕಿದ್ರೆ ಗೊತ್ತಿಲ್ಲ ಪೈಗಳಿಗೆ, ಲೋನ್ಗಳು ಬೇಕಾದಷ್ಟು ಬಂದಿದೆ, ಗೊತ್ತೇ ಇಲ್ಲ ಪೈಗಳಿಗೆ.
ಖಂಡಿತ ಸರ್, ಎಲ್ಲರೂ ಸಪೋರ್ಟ್ ಆಗಿ ನಿಂತ್ಕೊಂತೀವಿ.
ಇಲ್ಲಿ ನಮ್ಮ ಜನ ನಾವು ಕೇಳ್ಕೊಂಡು ಹೋಗಪ್ಪ, ಇಲ್ಲಿ ಬಂದು
ವಿಶ್ವಕರ್ಮರು ಅಂದ್ರೆ ನಮ್ಮ ಉಸಿರಿರೋವರೆಗೂ ನಾವು ಸಮಾಜಕ್ಕೆ ನಾವ್ ಏನಾರ ಮಾಡಕ್ಕೋಸ್ಕರ ನಮ್ಮ ಉಸಿರಿರೋವರೆಗೂ ಏನೆಲ್ಲ 20 ವರ್ಷದಿಂದ ಎಲ್ಲರೂ ನಿಂತ್ಕೊಂಡು ಸಂಘಟನೆ ಮಾಡಿದೀವಿ. ಅದೇ ರೀತಿ ನಿಂತ್ಕೊಂಡೆ ನಮ್ಮ ನಮ್ಮ ತಾಲೂಕುಗಳಲ್ಲಿ ನಾವು ಇರುವವರೆಗೆ ಮಾತ್ರ ಇವಾಗ ನಾವಿಷ್ಟು ಸಂಘಟನೆ ಮಾಡೇ ನಮ್ಮನ್ನ ಮೂಲೆ ಗುಂಪೆ ಮಾಡ್ತಿದ್ದಾರೆ ಅಂದ್ರೆ ಮುಂದಿನ ಜನರೇಷನ್ ಅಲ್ಲಿ ಬರ ಅಂತ ಯುವಕರುಗಳು ಇವತ್ತು ಹೆಂಗ್ ಸನ್ಮಾನ ಇದೆ? ಒಬ್ರು ಅಧಿಕಾರಿಗಳಿಲ್ಲ, ನಮಗ್ ನಾವೇ ಸನ್ಮಾನ ಮಾಡ್ಕೊಂಡಾಗತ್ತು ಅಂತ ವಿದ್ಯಾರ್ಥಿಗಳಿಗೆ, ಅವು ಬೆಳೆಯಂತ ಹುಡುಗರುಗಳು, ಎಜುಕೇಶನ್ ಇರೋ ಅಂತ ಮಕ್ಕಳುಗಳು, ನಮಗ್ ನಾವು ಸನ್ಮಾನ ಮಾಡಕ್ಕಾದ್ರೆ ನಮ್ ದೊಡ್ಡ ಕಾರ್ಯಕ್ರಮ ಹೊರಗಡೆನೆ ಮಾಡ್ಕೊತೀವಿ.
ನಾವ್ ನಾವೇ ಕುಂತ್ಕೊಂಡು ಶಾಲಾ ಅವಾಗ ಪರಿಸ್ಥಿತಿ ಆಗದಪ್ಪ ಈಗ.
ಸರ್ಕಾರಿ ಕಾರ್ಯಕ್ರಮ ಯಾಕೆ? ನೆಕ್ಸ್ಟ್ ವರ್ಷದಿಂದ ನಾವು ನಿಜವಾಗ್ಲೂ ನಾವ್ ಇವತ್ತು ಧ್ವನಿ ಎತ್ತಿ ಹೇಳ್ತಿದ್ದೀನಿ, ನಾವ್ ಯಾರಿಗೂ ಭಯ ಪಡೋದ್ ಬೇಕಾಗಿಲ್ಲ. ಸಂಘಟನೆ ಮಾಡಿದೀವಿ ನಾವು. ನಾವು ಕೂಡ ಗುಂಡ್ಲುಪೇಟೆಯಲ್ಲಿ ಪ್ರತಿ ಒಂದು ಕಡೆನೂ ಇದೀವಿ. ಪ್ರತಿ ಒಂದು ಕಡೆ ವಿಶ್ವಕರ್ಮರು ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಅಂತ ಮೇಡಮ್ ಅವ್ರು ಮಾತಾಡಿದ್ರು. ಇವಾಗ ಎಷ್ಟು ಹಿಸ್ಟ್ರಿ ಇದೆ, ಆ ಹಿಸ್ಟ್ರಿನ ಮೂಲೆ ಗುಂಪು ಮಾಡ್ತಾ ಇರೋರು ನಮ್ಮಂತ ಜನಗಳೆಲ್ಲ ಯೂಸ್ ಮಾಡ್ಕೊಂಡು ನಮ್ಗೆ ಸವಲತ್ತನ್ನ ಕೊಡ್ತಾ ಇಲ್ಲ. ಬೇರೆ ಸಮಾಜಕ್ಕೆ ಹೆಂಗೆ ಸವಲತ್ತು ಕೊಡ್ತಾರೆ, ನಮಗೂ ಕೊಡ್ಬೇಕು. ಬೇರೆ ಸಮಾಜಕ್ಕೆ ಹೆಂಗೆ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಇರ್ತಾರೆ, ನಮಗೂ ಇರ್ಬೇಕು. ಬೇರೆ ಸಮಾಜಕ್ಕೆ ಹೆಂಗೆ ಜಾಗಕ್ಕೆ ಕೊಡ್ತಾ ಇದ್ದಾರೆ, ನಮಗೂ ಜಾಗ ಬೇಕು. ಯಾರೆಲ್ಲ ಓಕೆ ಇದಕ್ಕೆ? ಯಾರೆಲ್ಲ ಓಕೆ ಇದಕ್ಕೆ? ಯಾರೆಲ್ಲ ನಿಜ? ನಿಮ್ಮ ಸಾಥ್ ಬೇಕು. ನಾವು ಮೌನವಾಗಿದ್ರೆ ಇಲ್ಲಿ ಗಂಟ ಮೌನವಾಗಿದ್ದೀವಿ. ಮೌನವನ್ನ ಇವತ್ತು ನಮ್ಮ ಒಳ್ಳೆತನನ ಯೂಸ್ ಮಾಡ್ಕೊಳಕ್ಕೆ ನಾವು ಬಿಡಬಾರ್ದು.
ಇವತ್ತೇನು ನಡೆದಿದೆ ವಿಶ್ವಕರ್ಮ ಜಯಂತಿ, ಅದರಲ್ಲಿ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ ನಮಗೆ. ಅಂದರೆ ನಮ್ಮ ಬೇಡಿಕೆಗಳನ್ನ ಯಾರಿಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಮುಂದಿನ ಬಾರಿ ಕೂಡ ಇಂಥ ತಪ್ಪು ಮಾಡಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ.
ಎಲ್ಲ ನಾಡಿನ ಜನತೆಗೂ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅಂತ ಎಲ್ಲ ತಾಲೂಕು ಮಟ್ಟದಲ್ಲಿ ಎಲ್ಲ ಹೋಬಳಿಗಳು ಎಲ್ಲ ರಾಜ್ಯಾದ್ಯಂತ ವಿಶ್ವಕರ್ಮ ಜಯಂತಿಯನ್ನು ಆಚರಿಸ್ತಿದ್ದೇವೆ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಯಾವುದೇ ಅಧಿಕಾರಿಗಳು, ತಹಸೀಲ್ದಾರ್ ಅವರಂತ ಒಬ್ರು ಬಿಟ್ಟು ಅಧಿಕಾರಿಗಳಂತ ಯಾರು ಇದು ಮಾಡ್ತಿಲ್ಲ. ಮತ್ತೆ ಬಂದ ಜನಗಳಿಗೆ ಅನುಕೂಲತೆ ಇಲ್ಲ. ಪ್ರತಿ ವರ್ಷ ಕೂಡ ವಿಶ್ವಕರ್ಮ ಜಯಂತಿಗೆ ನಮ್ಮ ಸಮಾಜವನ್ನು ಶೋಷಿತಕ್ಕೆ ಒಳಗಾಗಂತ ಮಾಡ್ತಿದ್ದಾರೆ. ಯಾವುದೇ ರೀತಿ ಜನಗಳಿಗೆ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಆಡಳಿತ ಮಂಡಳಿ ಕೂಡ ಇದರಿಂದ ಸ್ಪಂದಿಸ್ತಾ ಇಲ್ಲ. ಇದರಿಂದ ನಮ್ಮ ಎಲ್ಲ ಯುವ ಜನತೆಗಳು, ವಿಶ್ವಕರ್ಮ ಜನದವರು ಪ್ರತಿಯೊಬ್ಬರು ಕೂಡ ಇದನ್ನು ಎತ್ತಿ ಹಿಡಿದು ಮುಂದುವರೆದು ಇದೇ ಥರ ಮಾಡಿದ್ರೆ ನಾವು ಯಾವುದೇ ರೀತಿ ರಾಜಕೀಯವಾಗಿ ಮುಂದುವರಿಯೋಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಬೆಳವಣಿಗೆ ಮಾಡಬೇಕು ಅಂದರೆ ಅಧಿಕಾರಿಗಳು ನಮಗೆ ಸಪೋರ್ಟ್ ಆಗಿರಬೇಕು ಅಂತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಅದೇ ಥರ ನಮ್ಮ ಜನಗಳು ಪ್ರತಿ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಜನ ಬಂದರು. ಕೂತ್ಕೊಳ್ಳೋಕ್ಕೂ ಚೇರ್ ಕೊಟ್ಟಿಲ್ಲ ಅವರು. ಚೇರ್ಗಳು ತುಂಬ ಕಡಿಮೆ ಇದೆ. ಇದೇ ಥರ ಆದರೆ ನಾವು ಮುಂದೆ ಹೋರಾಟಕ್ಕೆ ಇಳಿಬೇಕು ಅಂತ ಗುಂಡ್ಲುಪೇಟೆ ತಾಲೂಕು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜೊತೆಗೆ ನಮ್ಮ ನಮ್ಮ ಬೇಡಿಕೆಗಳನ್ನ ಕೂಡ ಹೇಳ್ಕೊಳಕ್ಕೆ ಯಾವ ಅಧಿಕಾರಿಗಳು ಇಲ್ಲ. ಸೊ ಇದು ನಮ್ಮ ನಿರ್ಲಕ್ಷ್ಯತನ ಆಯ್ತದೆ ನಮ್ಮ ಸರ್ಕಾರದಿಂದ. ದಯವಿಟ್ಟು ಅದನ್ನ ಮುಂದೆ ಸರಿಪಡಿಸ್ಕೊಡ್ಬೇಕು ಅಂತ ಅವ್ರ ಕಡೆ ಅಧಿಕಾರಿಗಳನ್ನ ನಾವು ಕೇಳ್ಕೊತೀವಿ. ಸೊ ಮುಂದೆ ನಮ್ಗೆ ಈ ಥರ ನಮಗೊಂದು ಸಮಾಜಕ್ಕೊಂದು ಕೆಟ್ಟ ಹೆಸರಾಗುತ್ತೆ ಈ ಥರ ಮಾಡ್ತಾ ಇದ್ರೆ ಅವರು.
ಸಂಪೂರ್ಣವಾಗಿ ಆಡಳಿತ ಅಧಿಕಾರಿಗಳು ವಿಫಲವಾಗಿದ್ದಾರೆ. ನಮ್ಮ ವಿಶ್ವಕರ್ಮ ಸಮಾಜವನ್ನ ಆಡಳಿತ ತುಂಬಾನೇ ಕಡೆಗಣಿಸ್ತಾ ಇದ್ದಾರೆ. ಆಡಳಿತ ವರ್ಗ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಮೆಂಡು news network, ಸತ್ಯದ ಕನ್ನಡಿ.